Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಸಹಾಯಕ ಕೃಷಿ ನಿರ್ದೇಶಕರು, ಜಾರಿದಳ 1, ಜಂಟಿ ಕೃಷಿ ನಿರ್ದೇಶಕರ ಕಚೇರಿ, ತುಮಕೂರು ಜಿಲ್ಲೆ. ನಾನು ಕಳೆದ ನವೆಂಬರ್ 2020ರಿಂದ ಕಾರ್ಯನಿರ್ವಹಿಸ್ತಿದ್ದೇನೆ ಜಾರಿದಳ ವಿಭಾಗದಲ್ಲಿ. ಜಾರಿದಳ ವಿಭಾಗದ ಮುಖ್ಯ ಕೆಲಸ ಕೃಷಿ ಇಲಾಖೆಯಲ್ಲಿ ರೈತರಿಗೆ ಮುಖ್ಯವಾಗಿ ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕಗಳನ್ನು ಗುಣಮಟ್ಟದ ಪರಿಕರಗಳನ್ನು ಒದಗಿಸ್ತಕ್ಕಂಥದ್ದು ಪ್ರಮುಖ ಕಾರ್ಯವಾಗಿರುತ್ತೆ. ಹಾಗೆ ಇಲಾಖಾ ಕಾರ್ಯಕ್ರಮಗಳನ್ನು ಸಹ ಉಸ್ತುವಾರಿ ಮಾಡ್ತಕ್ಕಂಥ ಜವಾಬ್ದಾರಿ ಇರುತ್ತೆ. ಕಳೆದ ಕೃಷಿ ಇಲಾಖೆಯಲ್ಲಿ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳು ಗುಣಮಟ್ಟದ ಪರಿಕರಗಳನ್ನು ಒದಗಿಸಲಿಕ್ಕೆ ಕಾನೂನು ವ್ಯಾಪ್ತಿಯ ಕಾಯ್ದೆಗಳು ಜಾರಿಯಲ್ಲಿದ್ದಾವೆ. ಅದರಲ್ಲಿ ಬಿತ್ತನೆ ಬೀಜ ವಿಭಾಗದಲ್ಲಿ 3 ಕಾಯ್ದೆಗಳು ಬರ್ತವೆ. ಬೀಜ ಅಧಿನಿಯಮ 1966, ಬೀಜ ನಿಯಮಗಳು 1968, ಬೀಜ ನಿಯಂತ್ರಣ ಆದೇಶ 1983 ಮತ್ತು ರಸಗೊಬ್ಬರ ವಿಭಾಗದಲ್ಲಿ ರಸಗೊಬ್ಬರ ನಿಯಂತ್ರಣ ಆದೇಶ 1985 ಮತ್ತು ಕೀಟನಾಶಕ ವಿಭಾಗದಲ್ಲಿ ಕೀಟನಾಶಕ ಅಧಿನಿಯಮ 1968 ಮತ್ತು ಕೀಟನಾಶಕ ನಿಯಮಗಳು 1971. ಇದರ ಅಡಿಯಲ್ಲಿ ನಾವು ಗುಣಮಟ್ಟದ ಪರಿಕರಗಳನ್ನು ಒದಗಿಸಲಿಕ್ಕೆ ಉಸ್ತುವಾರಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ಇಲಾಖೆಯಲ್ಲಿ ಜಾರಿಯಲ್ಲಿದೆ. ಇದರಲ್ಲಿ ಮುಖ್ಯವಾಗಿ ಯಾವುದೇ ಮಾರಾಟಗಾರರು ಜಿಲ್ಲೆಯಲ್ಲಿ ಒಟ್ಟು 322 ಬೀಜ ಮಾರಾಟಗಾರರು, 425 ಕೀಟನಾಶಕ ಮಾರಾಟಗಾರರು ಮತ್ತು 578 ರಸಗೊಬ್ಬರ ಮಾರಾಟಗಾರರು ಜಿಲ್ಲೆಯಲ್ಲಿ ಪರವಾನಗಿ ಪಡೆದು ರೈತರಿಗೆ ಪರಿಕರಗಳನ್ನು ಒದಗಿಸಲು ತಲ್ಲೀನರಾಗಿದ್ದಾರೆ. ಇದರಲ್ಲಿ ಜಾರಿದಳ ವಿಭಾಗ ಮುಖ್ಯವಾಗಿ ಕಾಯ್ದೆಗಳ ಉಲ್ಲಂಘನೆ ಉಸ್ತುವಾರಿ ಮಾಡ್ತಕ್ಕಂಥದ್ದು ಅತಿ ಪ್ರಾಮುಖ್ಯವಾಗಿ ಕೆಲಸ ಮಾಡ್ತಾಯಿದೆ. ಇದರಲ್ಲಿ ಕಳೆದ 5 ವರ್ಷದ ಒಂದು ಪ್ರಗತಿ ನೋಡಿದಾಗ ಬಿತ್ತನೆ ಬೀಜ ವಿಭಾಗದಲ್ಲಿ ಪರವಾನಗಿ ಇಲ್ಲದೆ ಬೀಜ ಮಾರಾಟ ಮಾಡ್ತಿದ್ರು ಅಂತ ಅದರಲ್ಲಿ 6 ಪ್ರಕರಣಗಳು ನಾವು ಜಪ್ತಿ ಮಾಡಿ ಇಲಾಖೆ ವಶಕ್ಕೆ ಪಡೆದು ಆಮೇಲೆ ಕಸ್ಟಡಿ ಪರ್ಮಿಷನ್ ತಗೊಂಡು ನಂತರ ಕೇಸು ದಾಖಲಿಸಿದ್ದೇವೆ. ಒಟ್ಟು 7 ಪ್ರಕರಣಗಳು. ಅದರಲ್ಲಿ ಬಿಡಿ ಬೀಜ ಮಾರ್ತಾಯಿದ್ರು, ಲೂಸ್ ಸೀಡ್ಸ್. ಪರವಾನಗಿ ಪಡೆದಿರ್ತಕ್ಕಂಥ ಬೀಜ ಮಾರಾಟಗಾರರು ಲೇಬಲ್ ಇರ್ತಕ್ಕಂಥ ಪಾಕೆಟ್ ಸೀಡ್ಸ್ಗಳನ್ನು ಮಾರಾಟ ಮಾಡೋದು ಒಂದು ನಿಯಮ ಜಾರಿಯಲ್ಲಿದೆ. ಆದರೆ ಬಿಡಿ ಬೀಜಗಳನ್ನು ಮಾರಿ ಅವುಗಳಿಗೆ ಬಿಲ್ಲನ್ನು ಕೊಡೋದಿಲ್ಲ. ನಾಳೆ ಏನಾದರೂ ರೈತರಿಗೆ ಜರ್ಮಿನೇಷನ್ ಪ್ರಾಬ್ಲಮ್ ಆದರೆ, ಮೊಳಕೆ ಪ್ರಮಾಣ ಏನಾದರೂ ಸಮಸ್ಯೆ ಬಂದಾಗ ನಾವು ಕ್ರಮ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಬಿಡಿ ಬೀಜದಲ್ಲಿ 2 ಪ್ರಕರಣಗಳು ನಾವು ಜಪ್ತಿ ಮಾಡಿ ಕೇಸನ್ನು ದಾಖಲಿಸಿದ್ದೇವೆ.
ಅದೇ ರೀತಿ ಅಧಿಸೂಚಿತವಲ್ಲದ ಈ ತಳಿ ಹೆಸರೇ ಹಾಕೋದಿಲ್ಲ. ಯಾವುದೇ ಒಂದು ಬೀಜ ಮಾರಾಟ ಮಾಡ್ಬೇಕಾದ್ರೆ ಮಾರಾಟಗಾರರು ಲೇಬಲ್ನ ಅದನ್ನ ಪರಿಶೀಲನೆ ಮಾಡಿ ಅವರು ತೆಗೆದುಕೊಳ್ಬೇಕಾಗತ್ತೆ. ಬೀಜದಲ್ಲಿ ಅದರಲ್ಲಿ ಬೀಜದ ಲಾಟ್ ನಂಬರು, ತಳಿ ಹೆಸರು, ತಯಾರಿಕಾ ದಿನಾಂಕ, ಮುಕ್ತಾಯ ದಿನಾಂಕ, ಲಾಟ್ ನಂಬರು ಇವೆಲ್ಲ ನೋಡಿ ತೆಗೆದುಕೊಳ್ಬೇಕಾಗತ್ತೆ. ಆದರೆ ಈ ಸರಿ ಅದು ತಳಿನೇ ಅಧಿಸೂಚಿತವಾಗಿಲ್ಲ, ನಾನ್ ನೋಟಿಫೈಡ್. ಅಂಥ ಒಂದು ಪ್ರಕರಣವೂ ಸಹ ನಾವು ಜಪ್ತಿ ಮಾಡಿ ಇಲಾಖೆ ವಶಕ್ಕೆ ಪಡೆದು ಕಾನೂನು ಕ್ರಮ ಕೈಗೊಂಡಿದ್ದೀವಿ. ಒಟ್ಟು 7 ಪ್ರಕರಣಗಳಲ್ಲಿ 4 ಪ್ರಕರಣಗಳಲ್ಲಿ ಕೋರ್ಟ್ ತೀರ್ಪು ನೀಡಿ ಮಾರಾಟಗಾರರು, ಸರಬರಾಜುದಾರರು, ಉತ್ಪಾದಕರಿಗೆ ದಂಡವನ್ನು ಸಹ 2,500 ರೂಪಾಯಿ ದಂಡವನ್ನು ಸಹ ವಿಧಿಸಿದೆ. ಜಪ್ತಿ ಮಾಡಿದಂಥ ಬಿತ್ತನೆ ಬೀಜ ವಿಲೇವಾರಿ ಮಾಡಿ 6 ಪ್ರಕರಣಗಳು ವಿಲೇವಾರಿ ಮಾಡಿದ್ದೇವೆ. ಅದರ ಮೌಲ್ಯ 1,16,000, ಅದನ್ನು ಸಹ ಸರ್ಕಾರಕ್ಕೆ ಪಾವತಿ ಮಾಡಿದ್ದೇವೆ. ಅದೇ ರೀತಿ ರಸಗೊಬ್ಬರ ವಿಭಾಗದಲ್ಲಿ ಕಳೆದ 5 ವರ್ಷದಲ್ಲಿ ಒಟ್ಟು 13 ಪ್ರಕರಣಗಳಲ್ಲಿ ನಾವು ಜಪ್ತಿ ಮಾಡಿ ಇಲಾಖೆ ವಶಕ್ಕೆ ಪಡೆದು ಮೊಕದ್ದಮೆ ದಾಖಲಿಸಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಲೈಸೆನ್ಸ್ ಇಲ್ದಲೇ ರಸಗೊಬ್ಬರ ಮಾರಾಟ ಮಾಡ್ತಿದ್ರು ಅಂಥವು 4 ಪ್ರಕರಣಗಳು. ಆಮೇಲೆ ನಾನ್ ನೋಟಿಫೈಡ್ ಅಧಿಸೂಚನೆ ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ನಲ್ಲಿ ಅಧಿಸೂಚನೆ ಅಲ್ಲದ ರಸಗೊಬ್ಬರಗಳ ಮಾರಾಟ ಮಾಡಿದ್ರು ಅಂತ ಒಂದು ಪ್ರಕರಣ ನಾವು ಜಪ್ತಿ ಮಾಡಿ ಕಾನೂನು ಕ್ರಮ ಕೈಗೊಂಡಿದ್ದೀವಿ. ಅದೇ ರೀತಿ ಲೇಬಲ್ ಉಲ್ಲಂಘನೆ, ನಾನು ಆಗಲೇ ಬಿತ್ತನೆ ಬೀಜದಲ್ಲಿ ಹೇಳಿದೆ, ಯಾವುದೇ ಲೇಬಲಲ್ಲಿ ಅದರ ತಯಾರಕರ ವಿಳಾಸ, ಮಾರಾಟಗಾರ ವಿಳಾಸ, batch number, manufacture date, expiry date ಇವೆಲ್ಲವೂ ಇರಬೇಕಾಗತ್ತೆ. ಲೇಬಲ್ ಉಲ್ಲಂಘನೆ ಅದಂಥವು 4 ಪ್ರಕರಣಗಳಲ್ಲಿ ನಾವು ಜಪ್ತಿ ಮಾಡಿ ಕೇಸ್ ದಾಖಲಿಸಿದ್ದೇವೆ. ಅದೇ ರೀತಿ ಕಳೆದ ಸಾಲಲ್ಲಿ ಒಟ್ಟು 4 ಅಂತಾರಾಜ್ಯ ಬೇವು ಲೇಪಿತ ಯೂರಿಯಾ ರಸಗೊಬ್ಬರವನ್ನು ಸಾಗಾಣಿಕೆ ಮಾಡ್ತಾಯಿದ್ರು. ಆ 4 ಲಾರಿಗಳಲ್ಲಿ ಬೇವು ಲೇಪಿತ ಯೂರಿಯಾ, ಕೃಷಿಗೆ ಬಳಕೆಯಾಗ್ತಕ್ಕಂಥ ಬೇವು ಲೇಪಿತ ಯೂರಿಯಾವನ್ನು ಸಾಗಾಣಿಕೆ ಮಾಡ್ತಾಯಿದ್ರು ಕೇರಳ, ತಮಿಳುನಾಡು ರಾಜ್ಯಗಳಿಗೆ. ಆ ಲಾರಿಗಳನ್ನು ಆರಕ್ಷಕ ಇಲಾಖೆ ಮತ್ತು ಕಮರ್ಷಿಯಲ್ ಟ್ಯಾಕ್ಸ್, ವಾಣಿಜ್ಯ ತೆರಿಗೆ ಇಲಾಖೆ ಅವರ ಸಹಾಯದಿಂದ ನಾವು 4 ಲಾರಿಗಳನ್ನು ಜಪ್ತಿ ಮಾಡಿ FIR ದಾಖಲಿಸಿ ಅದನ್ನು ಕೇಸು ಸಹ ದಾಖಲಿಸಿದ್ದೇವೆ. ಅದು ವಿಚಾರಣೆ ಪ್ರಗತಿ ಹಂತದಲ್ಲಿದೆ. ಅದೇ ಇದರಲ್ಲಿ ರಸಗೊಬ್ಬರ ವಿಭಾಗದಲ್ಲಿ ಒಟ್ಟು ಇಲ್ಲಿವರೆಗೆ 13 ಪ್ರಕರಣಗಳು, ಅದರ ಒಟ್ಟು 1469.68 ಕ್ವಿಂಟಾಲ್ ಅಷ್ಟು ರಸಗೊಬ್ಬರವನ್ನು ಜಪ್ತಿ ಮಾಡಿ ಇಲಾಖೆ ಹೆಸರು ಕೇಸು ದಾಖಲಿಸಿದ್ದೇವೆ. ಅದರ ಮೌಲ್ಯ 1469.68 ಕ್ವಿಂಟಲ್ನ ಮೊತ್ತ 69.74 ಲಕ್ಷ. ಇಲ್ಲಿವರೆಗೆ 13 ಪ್ರಕರಣಗಳಲ್ಲಿ 5 ಪ್ರಕರಣಗಳಲ್ಲಿ ಕೋರ್ಟ್ನಲ್ಲಿ ತೀರ್ಪು ಬಂದಿದೆ. ಅದರಿಂದ ಮಾರಾಟಗಾರರು, ಸರಬರಾಜುದಾರರು ಮತ್ತು ಉತ್ಪಾದಕರಿಗೆ 1,85,000 ದಂಡವನ್ನು ವಿಧಿಸಿ ಅದು ಸರ್ಕಾರಕ್ಕೆ ಕೋರ್ಟ್ ಮೂಲಕ ಜಮೆ ಆಗಿದೆ. ಅದೇ ರೀತಿ 13 ಪ್ರಕರಣ 12 ಪ್ರಕರಣಗಳು ನಾವು ಜಪ್ತಿ ಮಾಡಿ ನಮ್ಮ ಏನು ಇಲಾಖೆ ವಶದಲ್ಲಿತ್ತು ಅದನ್ನು ಕಾನೂನು ಪ್ರಕಾರ ವಶಕ್ಕೆ ತೆಗೆದುಕೊಂಡು ಅದನ್ನು ವಿಲೇವಾರಿ ಮಾಡಿದ್ವಿ. 12 ಪ್ರಕರಣದ ಮೌಲ್ಯ 3,79,100 ಈಗಾಗಲೇ ಸರ್ಕಾರಕ್ಕೆ ಜಮಾ ಮಾಡಿದ್ದೇವೆ. ಅದೇ ರೀತಿ ಕೀಟನಾಶಕ ವಿಭಾಗದಲ್ಲಿ ಇಲ್ಲಿವರೆಗೆ ಕಳೆದ 5 ವರ್ಷದಲ್ಲಿ 27 ಪ್ರಕರಣಗಳಲ್ಲಿ 27 ಪ್ರಕರಣಗಳು ಜಪ್ತಿ ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಅನ್ರಿಜಿಸ್ಟರ್ಡ್ ಯಾವುದೇ ಕೀಟನಾಶಕವನ್ನು ಉತ್ಪಾದಕರು ಸೆಂಟ್ರಲ್ ಇನ್ಸೆಕ್ಟಿಸೈಡ್ ಬೋರ್ಡ್ನಲ್ಲಿ ನೋಂದಣಿ ಮಾಡಿಸಿಕೊಂಡು CIR number ತೆಗೆದುಕೊಂಡು ರಿಜಿಸ್ಟ್ರೇಷನ್ ಕಾಪಿ ಮೇಲೆ ನಂತರ ಉತ್ಪಾದನಾ ಪರವಾನಗಿ ಪ್ರತಿ, ಮಾರಾಟ ಪರವಾನಗಿ ಪ್ರತಿ, ನಂತರ ಮೂಲ ಸರಬರಾಜು ಪ್ರಮಾಣ ಪತ್ರವನ್ನು ಮಾರಾಟಗಾರರಿಗೆ ನೀಡಿ ಅವರ ಲೈಸೆನ್ಸಲ್ಲಿ ಸೇರಿಸ್ಕೊಂಡು ಪರವಾನಗಿ ಮೂಲಕ ಅದು ವಿತರಣೆ ಮಾಡ್ತಕ್ಕಂಥದ್ದು ಇದು ನಿಯಮ. ಆದರೆ ಉತ್ಪಾದಕರು ಅಥವಾ ಮಾರಾಟಗಾರರು ನೋಂದಾಯಿತವಲ್ಲದ 13 ಪ್ರಕರಣಗಳಿಗೆ ನಾವು ಜಪ್ತಿ ಮಾಡಿ ಕೋರ್ಟ್ ಮೂಲಕ ವಶಕ್ಕೆ ಪಡೆದು ಅದನ್ನು ಕೇಸು ಸಹ ದಾಖಲಿಸಿದ್ದೇವೆ. ನಂತರ 27 ಪ್ರಕರಣದಲ್ಲಿ 7 ಪ್ರಕರಣಗಳು ಪರವಾನಗಿ ಇಲ್ದಲೇ ಮಾರಾಟ ಮಾಡ್ತಾಯಿದ್ರು, ಅಂಥ ಸಹ ಜಪ್ತಿ ಮಾಡಿ ಕೇಸ್ ಹಾಕಿದ್ವಿ. ನಂತರ ಸಲ್ಫರ್ ಇದಕ್ಕೆ ನಿಯಮದಲ್ಲಿ ಕೀಟನಾಶಕ ನಿಯಮಗಳು 1971ರಡಿ ಸ್ಪೆಷಲ್ ಪ್ರೊವಿಷನ್ ಮಾಡಿದ್ದಾರೆ. ಅದಕ್ಕೆ ಪ್ರತ್ಯೇಕ ದಾಸ್ತಾನು ವಹಿ ಸಕ್ಷಮ ಪ್ರಾಧಿಕಾರದಿಂದ ದೃಢೀಕರಿಸಿಕೊಂಡು ನಂತರ ವಿತರಣೆ ವಹಿನಲ್ಲಿ ಖರೀದಿದಾರರ ಸಂಪೂರ್ಣ ವಿಳಾಸಗಳನ್ನು ನಿರ್ವಹಿಸಬೇಕು. ಇಂಥ ನಿರ್ವಹಣೆ ಉಲ್ಲಂಘನೆ ಮಾಡಿದಂಥ 7 ಪ್ರಕರಣಗಳು, 5 ಪ್ರಕರಣಗಳಲ್ಲಿ ನಾವು ಜಪ್ತಿ ಮಾಡಿ ಕೇಸನ್ನು ದಾಖಲಿಸಿದ್ದೇವೆ. ಅದೇ ರೀತಿ 2 ಪ್ರಕರಣಗಳು ನಿಷೇಧಿತ ಕೀಟನಾಶಕ ಉತ್ಪಾದನೆ ಮಾಡಿದರು, ಉತ್ಪಾದನೆ ಮಾಡಿ ಮಾರಾಟ ಮಾಡ್ತಿದ್ದರು. ಈ ಪೋರೇಟು, ಡೈಕ್ಲೋರವಾಸು ಅಂತೇಳಿ 2 ಪ್ರಕರಣಗಳು ಜಪ್ತಿ ಮಾಡಿ ಕಾನೂನು ಕ್ರಮ ಕೈಗೊಂಡಿದ್ವಿ. ಒಟ್ಟು 27 ಪ್ರಕರಣಗಳು ಇಲ್ಲಿವರೆಗೆ ಜಪ್ತಿ ಮಾಡಿ ಕೇಸ್ ದಾಖಲಿಸಿದ್ದೀವಿ. ಅದರ ಒಟ್ಟು 4804 ಲೀಟರ್ ಅಥವಾ ಕೆಜಿ ಮೌಲ್ಯದ ಕೀಟನಾಶಕವನ್ನು ಜಪ್ತಿ ಮಾಡಿ ವಿಲೇವಾರಿ ಸಹ ಮಾಡಿದ್ದೇವೆ. ಅದರ ಮೊತ್ತ 19,36,500. ಇಲ್ಲಿವರೆಗೆ 27 ಪ್ರಕರಣಗಳಲ್ಲಿ 21 ಪ್ರಕರಣಗಳು ಇತ್ಯರ್ಥ ಆಗಿದೆ. ಅದರ ಸರಬರಾಜು, ಮಾರಾಟಗಾರರು, ವಿತರಕರಿಗೆ 4,55,000 ದಂಡವನ್ನು ಸಹ ಕೋರ್ಟ್ ಮೂಲಕ ಸರ್ಕಾರಕ್ಕೆ ಪಾವತಿಯಾಗಿದೆ. 27 ಪ್ರಕರಣದಲ್ಲಿ 20 ಪ್ರಕರಣಗಳು ಈಗಾಗಲೇ ನಾವು ಜಪ್ತಿ ಮಾಡಿದಂಥ ಕೀಟನಾಶಕಗಳನ್ನು ವಿಲೇವಾರಿ ಮಾಡಿದ್ದೇವೆ. ಅದರ ಮೌಲ್ಯ 12,000ವನ್ನು ನಾವು ಸರ್ಕಾರಕ್ಕೆ ಪಾವತಿಸಿದ್ದೀವಿ. ಇದರ ಮುಖ್ಯವಾಗಿ ಸಲ್ಫರು, ಅದು ಅನ್ರಿಜಿಸ್ಟರ್ಡು ನೋಂದಾಯಿತವಲ್ಲದು, ಅದು ಸಹ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮೂಲಕ ವಿಲೇವಾರಿ ಮಾಡ್ತೀವಿ. ಇನ್ನು ಪರವಾನಗಿ ಇಲ್ಲದೆ ಜಪ್ತಿ ಮಾಡಿದಂಥ ಪ್ರಕರಣಗಳಲ್ಲಿ ಕಾನೂನು ಕೋರ್ಟ್ ಮೂಲಕ ನಾವು ರಿಲೀಸ್ ಇಂಟಿಮೇಷನ್ ಪಡೆದು ಅದನ್ನು ವಿಲೇವಾರಿ ಸಹ ಮಾಡಿದ್ದೇವೆ. ನಿಷೇಧಿತ ಇವನ್ನೆಲ್ಲ ಸಹ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮೂಲಕ ಅವಧಿ ಮೀರಿದ ಇವನ್ನೆಲ್ಲ ಇಂಥ ಪ್ರಕರಣಗಳಲ್ಲೆಲ್ಲ ನಾವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮೂಲಕ ವಿಲೇವಾರಿ ಮಾಡಿದ್ದೇವೆ. ನಂತರ ಇನ್ನೊಂದು ವಿಭಾಗ, ಇವಾಗ ಮಾರುಕಟ್ಟೆಯಲ್ಲಿ ಜೈವಿಕ ಪ್ರಚೋದಕ ಮಾದರಿಗಳಲ್ಲಿ ಕೀಟನಾಶಕ ಅಂಶವನ್ನು ಸೇರಿಸಿ ಮಾರಾಟ ಮಾಡ್ತಿದ್ದಾರೆ. ಅದು ಸಾವಯವ ವಸ್ತು ಅಂತೇಳಿ ಮಾರಾಟ ಮಾಡ್ತಿದ್ದಾರೆ. ಆದರೆ ನಾವು ಸಂಶಯಾಸ್ಪದ ಒಂದು ಹಿನ್ನೆಲೆಯಲ್ಲಿ ನಾವು ಅದನ್ನು ಮಾದರಿಗಳನ್ನು ರ್ಯಾಂಡಮಾಗಿ ಚೆಕ್ ಮಾಡಿ ಕಳಿಸಿದಾಗ 20 ಪ್ರಕರಣಗಳು ಕಂಡುಬಂತು. ಅಂತಿಮವಾಗಿ ನಮಗೆ ಮರು ವಿಶ್ಲೇಷಣೆ ಎಲ್ಲ ಆದಮೇಲೆ ಒಟ್ಟು 6 ಪ್ರಕರಣದಲ್ಲಿ ಅಂತಿಮವಾಗಿ ಕಂಡುಬಂತು. 6 ಸಹ ಕೇಸು ದಾಖಲಿಸಿದ್ವಿ. ಅದರಲ್ಲಿ 5 ಪ್ರಕರಣಗಳು ಇಲ್ಲಿವರೆಗೆ ಇತ್ಯರ್ಥ ಆಗಿದ್ದಾವೆ. ಅದರಿಂದ 1,25,000 ಸರಬರಾಜುದಾರರು, ಮಾರಾಟಗಾರರು, ಇಲ್ಲ ಉತ್ಪಾದಕರಿಗೆ 1,25,000 ದಂಡವನ್ನು ಸಹ ಕೋರ್ಟ್ ಮೂಲಕ ಪಾವತಿಯಾಗಿದೆ. ನಂತರ
ಎಷ್ಟಾಯ್ತು ನೋಡಿ ಟೈಮು.
ಬಹುಮುಖ್ಯವಾಗಿ ಕೃಷಿ ಪರಿಕರಗಳನ್ನು ಅವುಗಳ ಗುಣಮಟ್ಟ ಕಾಪಾಡ್ತಕ್ಕಂಥ ಇದರಲ್ಲಿ ನಮಗೆ ಗುಣಮಟ್ಟ ಕಾಪಾಡ್ತಕ್ಕಂಥದ್ದು ಬಹುಮುಖ್ಯ ಅಂಗ. ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ 57 ಪರಿವೀಕ್ಷಕರಿದ್ದಾರೆ. ಹೋಬಳಿ ಮಟ್ಟದಲ್ಲಿ ಕೃಷಿ ಅಧಿಕಾರಿ, ತಾಲೂಕು ಮಟ್ಟದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರು, ವಿಭಾಗ ಮಟ್ಟದಲ್ಲಿ ಉಪ ಕೃಷಿ ನಿರ್ದೇಶಕರು, ಜಿಲ್ಲಾ ಮಟ್ಟದಲ್ಲಿ ಜಂಟಿ ಕೃಷಿ ನಿರ್ದೇಶಕರು, ಸಹಾಯಕ ಕೃಷಿ ನಿರ್ದೇಶಕರು ಎಲ್ಲರೂ ಸಹ ಗುಣಮಟ್ಟದ ಪರಿಕರಗಳ ಒದಗಿಸಲಿಕ್ಕೆ ಅವರಿಗೆ ಗುರಿ ಸಹ ನಿಗದಿ ಮಾಡಿದೆ. ಅದರಂತೆ ಮಾದರಿಗಳನ್ನ ತೆಗೆದು ವಿಶ್ಲೇಷಣೆ ಕಳಿಸಿ ಕಳಪೆ ಬಂದಂಥ ಪ್ರಕರಣಗಳನ್ನು ನಾವು ಕೇಸನ್ನು ದಾಖಲಿಸಿದ್ದೇವೆ. ಅದರಲ್ಲಿ ಬಿತ್ತನೆ ಬೀಜದಲ್ಲಿ 17 ಇಲ್ಲಿವರೆಗೆ ಕಳೆದ 5 ವರ್ಷದಲ್ಲಿ 17 ಗುಣಮಟ್ಟ ಇಲ್ಲ ಅಂತೇಳಿ ನಮ್ಗೆ ಕಂಡು ಬಂದದ್ದು. ಅದರಲ್ಲಿ 16 ಪ್ರಕರಣಗಳು ಈಗಾಗಲೇ ಮೊಕದ್ದಮೆ ಹೂಡಿದ್ದೀವಿ. ಈಗಾಗಲೇ ಸರ್ಕಾರಕ್ಕೂ ಸಹ 5,000 ದಂಡವನ್ನು ಪಾವತಿಯಾಗಿದೆ 8 ಪ್ರಕರಣಗಳಲ್ಲಿ. ರಸಗೊಬ್ಬರದಲ್ಲಿ ಇಲ್ಲಿವರೆಗೆ 15 ಪ್ರಕರಣಗಳು ಗುಣಮಟ್ಟ ಇಲ್ಲ ಅಂತೇಳಿ ಕಂಡು ಬಂದಿದೆ. ಅದರಲ್ಲಿ 12 ಮೊಕದ್ದಮೆ ಹೂಡಿದ್ದೀವಿ. ಇನ್ನು ನಾಲ್ಕು ಕೋರ್ಟ್ ತೀರ್ಪು ಬಂದಿದೆ. ಅದರಲ್ಲಿ 1,65,000 ದಂಡವನ್ನು ಸಹ ಕೋರ್ಟ್ ಮೂಲಕ ಪಾವತಿಯಾಗಿದೆ. ಕೀಟನಾಶಕ ಗೊಬ್ಬರದಲ್ಲಿ ಒಟ್ಟು ಇಲ್ಲಿವರೆಗೂ 9 ಕಳಪೆ ಗುಣಮಟ್ಟ ಅಂತ ಕಂಡು ಬಂದಿದೆ. 9 ಸಹ ನಾವು ಕೇಸ್ ದಾಖಲಿಸಿದ್ದೇವೆ. ಕೋರ್ಟ್ ತೀರ್ಪು 9 ಸಹ ಬಂದಿದೆ. 1,20,000 ಸಹ ಸರ್ಕಾರಕ್ಕೆ ದಂಡ ಪಾವತಿಯಾಗಿದೆ. ಒಟ್ಟಾರೆ ಕಳಪೆ ಗುಣಮಟ್ಟ ವಿಭಾಗದಲ್ಲಿ 41 ಪ್ರಕರಣಗಳು, ಅದರಲ್ಲಿ 37 ಪ್ರಕರಣ ಈಗಾಗಲೇ ನಾವು ಕೇಸ್ ದಾಖಲಿಸಿದ್ದೀವಿ. ಇಲ್ಲಿವರೆಗೆ ಕೋರ್ಟ್ ತೀರ್ಪು 21 ಬಂದಿದೆ. ಆದರೆ ಸರ್ಕಾರಕ್ಕೆ ಪಾವತಿಯ ದಂಡ ಮೊತ್ತ 2,90,000. ಒಟ್ಟು ಇದು ನಮ್ಮ ಜಿಲ್ಲೆಯ ಚಿತ್ರಣ. ಸೊ ಯಾವುದೇ ರೈತರು ಸಹ ಅವ್ರಿಗೆ ಅನುಮಾನ ಇದ್ದಂಥ ಸಂದರ್ಭದಲ್ಲಿ ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಅಥವಾ ಉಪವಿಭಾಗ ಮಟ್ಟದ ಪರ್ಯವೇಕ್ಷಕರಿಗೆ ಗಮನಕ್ಕೆ ತಂದರೆ ಅವ್ರನ್ನ ಮಾದರಿಗಳನ್ನು ವಿಶ್ಲೇಷಣೆ ಕಳಿಸಿ ಗುಣಮಟ್ಟನ ಖಾತ್ರಿಪಡಿಸ್ಕೊಳ್ತೀವಿ ಅಂತ ಹೇಳ್ತೀವಿ. ಅದೇ ರೀತಿ ಏನಾದರೂ ಗುಣಮಟ್ಟದಾಗಲಿ ಮೊಳಕೆ ಪ್ರಮಾಣದಾಗಲಿ ಅವ್ರಿಗೆ ರೈತರಿಗೆ ಸಂಶಯಾಸ್ಪದ ಏನೋ ಬಂತಂದರೆ ಇಲಾಖೆ ಗಮನಕ್ಕೆ ತಂದರೆ ಅದನ್ನ ನಾವು ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.